ಹರೇ ಶ್ರೀನಿವಾಸ. ಇದೊಂದು ಪಾಂಡುರಂಗನ ಸ್ತುತಿ, ರಚನೆ ಜಗನ್ನಾಥದಾಸರು. ಎಂದು ಕಾಂಬೆನು ಪಾಂಡುರಂಗ ಮೂರುತಿಯ, ಪಾಂಡುರಂಗ ಮೂರುತಿಯ, ಇಂದು ಭಾಗ ನಿವಾಸ ನರನ ಸಾರಥಿಯ. ಎಂದು ಕಾಂಬೆನು ಪಾಂಡುರಂಗ ಮೂರುತಿಯ, ಪಾಂಡುರಂಗ ಮೂರುತಿಯ, ಇಂದು ಭಾಗ ನಿವಾಸ ನರನ ಸಾರಥಿಯ. ಅರುಣಾಬ್ಜೋಪಮಚಾರು ಚರಣಾಂಗುಲಿ ನಖರ, ತರುಣೀಂದು ಚವಿತೀರಸ್ಕರಿಸುವ ಪ್ರಖರ. ಅರುಣಾಬ್ಜೋಪಮಚಾರು ಚರಣಾಂಗುಲಿ ನಖರ, ತರುಣೇಂದು ಚವಿತೀರಸ್ಕರಿಸುವ ಪ್ರಖರ. ಕಿರುಗೆಜ್ಜೆ ಕಡಗ ನೂಪುರ ಪೆಂಡೆ ಶಪರ, ತೆರೆಜಾನು ಜಂಗೆ ಭಾಸ್ಕರ ರತ್ನ ಮುಕುರ. ಎಂದು ಕಾಂಬೆನು ಪಾಂಡುರಂಗ ಮೂರುತಿಯ, ಪಾಂಡುರಂಗ ಮೂರುತಿಯ, ಇಂದು ಭಾಗ ನಿವಾಸ ನರನ ಸಾರಥಿಯ. ರಂಭಾ ಪೋಲುವ ಊರು ಹೊಂಬಣ್ಣಂಬರವ, ಕುಂಬಿ ಮಸ್ತಕದೋಳಿ ತಂಬಾದಿಂಪೊಳೆವ. ರಂಭಾ ಪೋಲುವ ಊರು ಹೊಂಬಣ್ಣಂಬರವ, ಕುಂಭಿ ಮಸ್ತಕದೋಳಿ ತಂಬಾದಿಂಪೊಳೆವ. ಕಂಬು ಮೇಕಳ ಕಂಜ ಗಂಭೀರ ನಾಭಿ, ಅಂಬೂದಿಶಾಯಿ ವಿಧಿ ಶಂಭೋ ಪೂಜಿತನ. ಎಂದು ಕಾಂಬೆನು ಪಾಂಡುರಂಗ ಮೂರುತಿಯ, ಪಾಂಡುರಂಗ ಮೂರುತಿಯ, ಇಂದು ಭಾಗ ನಿವಾಸ ನರನ ಸಾರಥಿಯ. ಲವಕುಕ್ಷಿ ತ್ರಿವಳಿ ಭಾರ್ಗವಿ ವಕ್ಷ ಉರುವು, ರವಿ ಪೋಲುವ ಕೌಸ್ತುಭ ವೈಜಯಂತಿಯ. ಲವಕೌಕ್ಷಿ ತ್ರಿವಳಿ ಭಾರ್ಗವಿವಕ್ಷ ಉರುವೋ ದ್ರವಿಪೋಲುವ ಕೌಸ್ತುಭ ವೈಜಯಂತಿಯ. ಸುವಿಶಾಲ ವಕ್ಷದೊಳ್ವಿವಿಧ ಹಾರಗಳು ನವನೀತ ಚೋರ ಶ್ರೀ ಪವಮಾನಾರ್ಚಿತನ ಎಂದು ಕಾಂಬೆನು ಪಾಂಡುರಂಗ ಮೂರುತಿಯ, ಪಾಂಡುರಂಗ ಮೂರುತಿಯ. ಇಂದು ಭಾಗ ನಿವಾಸ ನರನ ಸಾರಥಿಯ. ಪದಕ ಸರಿಗೆಯು ಜಾಂಬು ನದಕಂಬು ಕಂಠ ರದನೀಕರ ಬಾಹು ಚತುರ ಭುಜ ಕೀರ್ತಿ. ಪದಕ ಸರಿಗೆಯ ಜಾಂಬು ನದಕಂಬು ಕಂಠ ರದನೀಕರ ಬಾಹು ಚತುರ ಭುಜ ಕೀರ್ತಿ. ಬದರ ಸಂಕಾಶ ಅಂಗದರತ್ನ ಕಟಕ ಪದಮಾರುಣ ಕರಯೋಗ್ಮ ಕಟಿಯಲ್ಲಿಟ್ಟವನ ಎಂದು ಕಾಂಬೆನು ಪಾಂಡುರಂಗ ಮೂರುತಿಯ, ಪಾಂಡುರಂಗ ಮೂರುತಿಯ. ಇಂದು ಮಗ ನಿವಾಸ ನರನ ಸಾರಥಿಯ. ವಿಭುಬಿಂದೋಪಮಚಲ್ವ ವದನ ಕೆಂದುಟಿಯ ಬಿದುರಾಬಾದಶನಾಲಿಂಗದಳೋಳ್ ಕಿರುನಗೆಯ ಕದಪು ಕನ್ನಡಿನ ಸಾತುದಿ ಚಂಪಕ ತೆನೆಯ ಉದಕೇ ಜಾಯತನ ನೇತ್ರದ ನೋಳ್ ಸಂಭವನ ಎಂದು ಕಾಂಬೆನು ಪಾಂಡುರಂಗ ಮೂರುತಿಯ, ಪಾಂಡುರಂಗ ಮೂರುತಿಯ. ಇಂದು ಭಾಗನಿವಾಸ ನರನ ಸಾರಥಿಯ. ಜ್ವಲಿತ ಕುಂಡಲಕರ್ಣ ಲಲಿತ ಭೂಯುಗಳ ಕೊಳೆವ ಬಾಲ ಶಶಾಂಕ ತಿಲಕಾಂಕಿತ ಪಾಲ. ಜ್ವಲಿತ ಕುಂಡಲಕರ್ಣ ಲಲಿತಾ ಭ್ರೂಯುಗಳ ಪೊಳೆವ ಬಾಲ ಶಶಾಂಕ ತಿಲಕಾಂಕಿತ ಪಾಲ ಅಲಿಬಾಲ ವೆಡಿಪ ಕುಂತಳ ರತ್ನ ಚಕಿತ ಕಲಧೌತ ಮುಕುಟ ದಿಗ್ವಲಯ ಬೆಳಗುವನ ಎಂದು ಕಾಂಬೆನು ಪಾಂಡುರಂಗ ಮೂರುತಿಯ ಪಾಂಡುರಂಗ ಮೂರುತಿಯ ಇಂದು ಮಾಗನಿವಾಸ ನರನ ಸಾರಥಿಯ. ಶಟಕೂರ್ಮಾರೂಪೀಯ ಕಿಟಮಾನವ ಹರಿಯ ವಟು ಭಾರ್ಗವ ಕಾಕೋತ್ಸ ಶಟಕಂಸ ದ್ವೇಷಿಯ ಶಟಕೂರ್ಮಾರೂಪೀಯ ಕಿಟಮಾನವ ಹರಿಯ ವಟು ಭಾರ್ಗವ ಕಾಕೂತ್ಸ ಶಟಕಂಸ ದ್ವೇಷಿಯ ನಿಟಿಲಾಂಬಕ ಸಹಾಯ ಕಳಕಟಕಾರಿ ಭೀಮಾ ಕಟವಾಸ ಜಗನ್ನಾಥ ವಿಠಲ ನಾಕೃತಿಯ ಎಂದು ಕಾಂಬೆನು ಪಾಂಡುರಂಗ ಮೂರುತಿಯ ಪಾಂಡುರಂಗ ಮೂರುತಿಯ ಇಂದು ಮಾಗನಿವಾಸ ನರನ ಸಾರಥಿಯ ಇಂದು ಬಾಗನಿವಾಸ ನರನ ಸಾರಥಿಯ ಇಂದು ಬಾಗನಿವಾಸ ನರನ ಸಾರಥಿಯ. ಹರೇ ಶ್ರೀನಿವಾಸ.